ಪ್ರಧಾನಮಂತ್ರಿ
ಅಲ್ಲ, ಅದಕ್ಕಿಂತ ಸಾಕ್ಷಿ ಇನ್ನೇನು ಬೇಕು?
ಹಾರ್ಸ್
ಅಲ್ಲ, ಅದಕ್ಕೆ
ಹಾರಿಲ್ರಿ, ಹಾರ್ಸಿರ್ತಾರ್ರಿ. ಹಾರಿಲ್ಲ, ಮೊದಲು ಹೋಗೋ ಮರ ಎಲೆಕ್ಷನ್ ಐತೆ, ಮತ್ತ ಹಾರು ಹಾರು ಅಂತ ಯಾರು ಹಾರ್ಸೋದು? ಸೆಂಟ್ರಲ್ ಗೌರ್ಮೆಂಟ್ ಹಾರ್ಸೋದು, ಅವ್ರ ಕೈಯಲ್ಲೇ ಇರೋದು.
ಭಾರತದಿಂದ ಪಲಾಯನ ಆಗಿದ್ದೇ ದೊಡ್ಡ ಸಾಕ್ಷಿ.
ಅಲ್ಲ ಮೇಡಮ್, ಅವ್ರನ್ನ
ಅಧಿಕಾರ ಉಣ್ಣವಾಗ ಒಂದೇ ರೀ, ಮತ್ ತೊಳಿಯುವಾಗ ಬೇರೆ ಇವ್ರಿ. ಉಣ್ಲಿಕ್ ಹೋದಾಗ ಒಂದೇನೆ. ಅಧಿಕಾರ ಯಡಿಯೂರಪ್ಪನವ್ರಿಗೆ ಅಧಿಕಾರ ಕೊಡ್ಬೇಡ್ರಿ ಅಂದಾಗ ಅದ್ ಬೇರೆ, ಮತ್ತ ಅಧಿಕಾರ ಬಂದಾಗ ಒಂದು. ಮತ್ತ ಅವ್ರು ನನ್ನ ಹೆಣದ ಮೇಲೆ ಹೋಗ್ಬೇಕು ಅಂತ ಹೇಳಿದ್ರು, ಅದ್ ನಾನು ರೀಕಾಲ್ ಮಾಡ್ತಾ ಇದ್ದೀನಿ.
ಕುಮಾರಸ್ವಾಮಿ ಕುಮಾರಸ್ವಾಮಿ ಅವರ ಮಾತೇ ಸಾಕ್ಷಿ.
ಪ್ರಧಾನಮಂತ್ರಿ.
ಅಲ್ಲ, ಅದಕ್ಕಿಂತ ಸಾಕ್ಷಿ ಇನ್ನೇನು ಬೇಕು?
ಹಾರ್ಸ್
ಅಲ್ಲ, ಅದಕ್ಕೆ
ಹಾರಿಲ್ರಿ, ಹಾರ್ಸಿರ್ತಾರ್ರಿ. ಹಾರಿಲ್ಲ, ಮೊದಲು ಹೋಗೋ ಮರ ಎಲೆಕ್ಷನ್ ಐತೆ, ಮತ್ತ ಹಾರು ಹಾರು ಅಂತ ಯಾರು ಹಾರ್ಸೋದು? ಸೆಂಟ್ರಲ್ ಗೌರ್ಮೆಂಟ್ ಹಾರ್ಸೋದು, ಅವ್ರ ಕೈಯಲ್ಲೇ ಇರೋದು.
ಭಾರತದಿಂದ ಪಲಾಯನ ಆಗಿದ್ದೇ ದೊಡ್ಡ ಸಾಕ್ಷಿ.
ಅಲ್ಲ ಮೇಡಮ್, ಅವ್ರನ್ನ.
ಅಧಿಕಾರ ಉಣ್ಣವಾಗ ಒಂದೇ ರೀ, ಮತ್ ತೊಳಿಯುವಾಗ ಬೇರೆ ಇವ್ರಿ. ಉಣ್ಲಿಕ್ ಹೋದಾಗ ಒಂದೇನೆ. ಅಧಿಕಾರ ಯಡಿಯೂರಪ್ಪನವ್ರಿಗೆ ಅಧಿಕಾರ ಕೊಡ್ಬೇಡ್ರಿ ಅಂದಾಗ ಅದ್ ಬೇರೆ, ಮತ್ತ ಅಧಿಕಾರ ಬಂದಾಗ ಒಂದು. ಮತ್ತ ಅವ್ರು ನನ್ನ ಹೆಣದ ಮೇಲೆ ಹೋಗ್ಬೇಕು ಅಂತ ಹೇಳಿದ್ರು, ಅದ್ ನಾನು ರೀಕಾಲ್ ಮಾಡ್ತಾ ಇದ್ದೀನಿ.
ಕುಮಾರಸ್ವಾಮಿ ಕುಮಾರಸ್ವಾಮಿ ಅವರ ಮಾತೇ ಸಾಕ್ಷಿ.